ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಮಾಡ್ತಾ ಇರೋ ಸ್ಟೋರಿ ಎಲ್ಲ ಬರೀ ಕಾಲ್ಪನಿಕವಾದದ್ದು. ನಾನು ಮಾಡೋ ಸ್ಟೋರಿ ಯಾರಿಗೂ ಸಂಬಂಧಪಟ್ಟಿದ್ದಿಲ್ಲ. ನಿನ್ನೆ ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು, ಒಂದು ವಿಡಿಯೋದಲ್ಲಿ ಹಳ್ಳಿ ಜನನ ಹೀಯಾಳಿಸ್ತಾ ಇದ್ದೀರಾ, ಹಳ್ಳಿ ಹೆಣ್ಮಕ್ಳನ್ನ ಕೀಳಾಗಿ ನೋಡಿ ಮಾತಾಡ್ತಾ ಇದ್ದೀರಾ ಅಂತ. ನಾನು ಹಾಗೇನು ಮಾತಾಡಿಲ್ಲ, ನಾನು ಹಳ್ಳಿ ಹುಡುಗಿನೇ. ನಾನು ಬರೀ ಕಾಲ್ಪನಿಕವಾಗಿ ಒಂದು ವಿಷಯನ ಹೇಳ್ತಾ ಇರೋದು ಅಷ್ಟು ಬಿಟ್ಟರೆ, ಈಗ ನಿಮ್ಮ ಮನೇಲಿ ಹೇಗಿದೆಯೋ ಬೇರೆಯವ್ರ ಮನೇಲೂ ಹಾಗೇ ಇದೆ ಅಂತ ಹೇಗೆ ತಿಳ್ಕೊತೀರಾ? ಎಲ್ಲರ ಮನೇಲೂ ಒಂದೊಂದು ವಿಷಯ ಇದ್ದೇ ಇರುತ್ತೆ. ನಿಮ್ಮ ಮನೇಲಿ ಚೆನ್ನಾಗಿ ನೋಡ್ಕೊಂಡ್ರೆ ಇನ್ನೊಬ್ಬರ ಮನೇಲೂ ಹಾಗೆ ನೋಡ್ಕೋತಾರೆ ಅನ್ನೋದೇನಿಲ್ವಲ್ಲ. ಹಾಗೆ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ ಹೊರತು ಯಾವ ಹೆಣ್ಮಕ್ಳಿಗೇ ಆಗಲಿ ಹೀಯಾಳಿಸಿ ನಾನು ಮಾತಾಡಿಲ್ಲ. ಒಬ್ಬೊಬ್ಬರ ಮನೆ ಸಿಚುವೇಶನ್ ಹೇಗಿರುತ್ತೋ ಅದನ್ನು ಮಾತಾಡಿದ್ದೀನಿ ಅಷ್ಟೇ ಹೊರತು ಬೇರೆ ನಾನೇನು ಮಾತಾಡಿಲ್ಲ. ಹಾಗೆ ನೋಡೋಕ್ಕೋದ್ರೆ ಮತ್ತು ಟಿ ವಿಲಿ ಧಾರಾವಾಹಿಗಳು ಎಷ್ಟೊಂದು ಬರುತ್ತೆ, ಅದರಲ್ಲಿನೂ ಕೆಲವು ಮನೆಗಳ ಸಿಚುವೇಶನ್ ಹೇಗಿರುತ್ತೋ ಹಾಗೆ ತೋರಿಸ್ತಾರೆ ತಾನೇ. ಸೀರಿಯಲ್ಲು ಮತ್ತು ಯಾವುದು ಮೂವಿಗಳಲ್ಲಿ ಎಲ್ಲ ಥರದ್ರಲ್ಲೂ ಎಲ್ಲನೂ ಒಂದೊಂದು ವಿಷಯ ಇದ್ದೇ ಇರುತ್ತೆ. ಹಾಗಂತ ಸುಮ್ಮನೆ ಬಂದು ಬ್ಯಾಡ್ ಕಾಮೆಂಟ್ಸ್ನ ಮಾಡಬೇಡಿ. ನಾನು ಜಸ್ಟ್ ಕಾಲ್ಪನಿಕವಾಗಿ ಮಾತಾಡ್ತಾ ಇರೋದು ಅಷ್ಟೇ ಹೊರತು ಇದು ಯಾರಿಗೂ ಸಂಬಂಧಪಟ್ಟಿದ್ದಲ್ಲ. ಹಾಗೆ ಇನ್ನೊಬ್ರು ಕಾಮೆಂಟ್ ಮಾಡಿದರು, ಅಕ್ಕ ಎಷ್ಟೋ ಚಾನಲ್ಗಳಿಗೆ ಹೋಗಿ ಕಾಮೆಂಟ್ ಮಾಡಿದ್ದೀನಿ, ಈ ಥರ ವೀಡಿಯೋಸ್ ಮಾಡೋದು ಹೇಗೆ, ಯಾವ ಆ್ಯಪಲ್ಲಿ ಎಡಿಟ್ ಮಾಡ್ತೀರಾ ಅಂತ ಎಲ್ಲನೂ ಕಾಮೆಂಟ್ ಮಾಡಿದ್ದೀನಿ, ಒಬ್ಬರು ರಿಪ್ಲೈ ಮಾಡೋದಿಲ್ಲ ಅಂತ ಕಾಮೆಂಟ್ ಮಾಡಿದರು. ಸರಿ, ಇವರು ಹೀಗೆ ಹೇಳಿದ ಮೇಲೆ ನೋಡೋಣ ಅಂದ್ಬಿಟ್ಟು ನಾನು ಬೇರೆ ಐ ಡಿಯಿಂದ ಒಂದು ಮೂರು ಚಾನಲ್ಗೆ ಕಾಮೆಂಟ್ ಮಾಡಿದ್ದೀನಿ, ನೀವು ಯಾವ ಆ್ಯಪಿಂದ ಎಡಿಟ್ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಕೇಳಿದ್ದೀನಿ. ಒಬ್ಬರೂ ಉತ್ತರನೇ ಕೊಟ್ಟಿಲ್ಲ. ಅದು ಏನು ವಿಪರ್ಯಾಸ ಅಂದರೆ, ಆ ಮನಸ್ಥಿತಿ ಹೇಗಿರುತ್ತೋ ಏನೋ, ಹೇಳ್ಕೊಟ್ಬಿಟ್ರೆ ಅಯ್ಯೋ ಇವರು ಕಲ್ತ್ಕೊಬಿಡ್ತಾರೆ, ಇವರು ಮಾಡಿಬಿಡ್ತಾರೆ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ ಅವ್ರಿಗೆ. ಮುಂಚೆ ಕೆಲವರು ನನ್ನ ಚಾನಲ್ನಲ್ಲಿ ಬಂದು ಕಾಮೆಂಟ್ ಮಾಡಿದರು, ನೀವು ಯಾವ ಆ್ಯಪಲ್ಲಿ ಎಡಿಟ್ ಮಾಡ್ತೀರಾ ಹೇಗೆ ಅಂತ ಎಲ್ಲ ಕೇಳಿದರು. ನಾನೆಲ್ಲದಕ್ಕೂ ರಿಪ್ಲೈ ಕೊಟ್ಟಿದ್ದೀನಿ, ಆ್ಯಪ್ ಹೆಸರು ಎಲ್ಲನೂ ಹೇಳಿದ್ದೀನಿ. ನನ್ನ ಚಾನಲ್ನಲ್ಲಿ ಯಾವಾಗೆಲ್ಲ ಕಾಮೆಂಟ್ ಮಾಡಿದ್ರಲ್ಲ ಅಷ್ಟು ಜನದಲ್ಲಿ ಯಾರೋ ಒಂದಿಬ್ಬರಿಗೆ ಕಾಮೆಂಟ್ ಮಾಡಿದ್ದೀನಿ, ನೀವು ಯಾವ ಆ್ಯಪಲ್ಲಿ ಎಡಿಟ್ ಮಾಡ್ತೀರಾ ಹೇಗೆ ಅಂತ ಎಲ್ಲನೂ ಕೇಳಿದ್ದೀನಿ. ಅಲ್ಲ, ಅಟ್ಲೀಸ್ಟ್ ಅವರಾದರೂ ರಿಪ್ಲೈ ಮಾಡಬೇಕಲ್ಲ. ನಾನು ಮಾಡಿರೋದು ಬೇರೆ ಐ ಡಿಯಿಂದ ಮಾಡಿದ್ದೀನಿ, ನಾನು ಈ ಐ ಡಿಯಿಂದ ಹೋಗಿ ಕಾಮೆಂಟ್ ಮಾಡಿಲ್ಲ. ಒಂದಕ್ಕಾದರೂ ರಿಪ್ಲೈ ಕೊಟ್ಟಿಲ್ಲ ಅವರು. ಎಷ್ಟೋ ಜನ ಏನು ಗೊತ್ತಿಲ್ಲದೆ ಇರೋರು ಇರ್ತಾರೆ ಪಾಪ, ಅವರೂ ಯೂಟ್ಯೂಬ್ ಮಾಡಬೇಕು ಅಂತ ಬಂದಿರ್ತಾರೆ. ನಿಮಗೆ ಗೊತ್ತಿರೋದನ್ನು ತಿಳಿಸ್ಕೊಡಿ, ಅದರಲ್ಲಿ ತಪ್ಪೇನಿಲ್ಲ. ನಮ್ಮಿಂದ ಆದರೆ ಸಹಾಯ ಮಾಡಬೇಕು ತಾನೇ. ಗೊತ್ತಿರೋದನ್ನು ಹೇಳ್ಕೊಡಿ, ಅದರಲ್ಲಿ ಏನು ತಪ್ಪಿದೆ? ಎಷ್ಟೋ ಜನ ನಾವು ಯೂಟ್ಯೂಬ್ ಮಾಡಬೇಕು ಅಂತ ಮುಂದೆ ಬಂದಿರ್ತಾರೆ, ಏನೂ ಗೊತ್ತಿರೋದಿಲ್ಲ. ನಾವು ಒಬ್ರಿಗೆ ಹೇಳ್ಕೊಟ್ರೆ ತಾನೇ ಅವರನ್ನು ಕಲ್ತ್ಕೊಂಡು ಅವರು ಮುಂದೆ ಬರ್ತಾರೆ. ಯಾರೇ ಆಗಲಿ ಏನಾದರೂ ಕೇಳಿದ್ರೆ ಪ್ಲೀಸ್ ರಿಪ್ಲೈ ಮಾಡಿ ಫಸ್ಟು.
ಯಾರೇ ಆದರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು, ಈ ಥರ Cartoon video ಮಾಡಬೇಕು ಅಂದರೆ ಟ್ವಿನ್ ಕ್ರಾಫ್ಟ್ ಆ್ಯಪ್, ಆ ಆ್ಯಪಲ್ಲಿ ಈ ವಿಡಿಯೋನ ನಾವು ಮಾಡ್ತಾ ಇರೋದು. ಹಾಗೆ ಬ್ಯಾಕ್ಗ್ರೌಂಡು ಅವೆಲ್ಲನೂ ಗೂಗಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ, ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಈ ಆ್ಯಪಲ್ಲಿ ನೀವು ವೀಡಿಯೋಸ್ನ ಮಾಡ್ಬೋದು. ಹಾಗೆ ಯೂಟ್ಯೂಬ್ ತಮ್ನೈಲು ಅದೆಲ್ಲನೂ ಪಿಕ್ಸೆಲ್ ಲ್ಯಾಬ್ ಆ್ಯಪ್ ಅಂತ ಅದರಲ್ಲಿ ತಮ್ನೈಲು ಎಲ್ಲ ಮಾಡ್ತೀವಿ. ನಾನು ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಎಲ್ಲೆಲ್ಲ ಹೋಗಿ ಸುಮ್ಮನೆ ಯಾಕೆ ಬೇಡ್ಕೋತೀರಾ? ಮೊಬೈಲ್ನಲ್ಲಿ ಎಲ್ಲ ಪ್ರತಿಯೊಂದು ಸಿಗುತ್ತೆ. ನೀವು ಹೋಗಿ ಅದನ್ನು ಸರ್ಚ್ ಮಾಡಿ ಹೇಗೆ ಎಡಿಟ್ ಮಾಡಬೇಕು ಏನು ಅಂತ ಯೂಟ್ಯೂಬಲ್ಲೇ ಸಿಗುತ್ತೆ. ಸುಮ್ಮನೆ ಯಾರ್ಯಾರ ಹತ್ರನೂ ಹೋಗಿ ಕಾಮೆಂಟ್ ಮಾಡಿ ಯಾಕೆ ಬೇಜಾರು ಮಾಡ್ಕೋತೀರಾ? ಅವರು ನಿಮ್ಗೆ ಹೇಳ್ಕೊಡಲ್ಲ. ಯಾಕೆ ಗೊತ್ತಾ? ಹೇಳ್ಕೊಟ್ಬಿಟ್ರೆ ಆಮೇಲೆ ಇವರು ಕಲ್ತ್ಕೊಬಿಡ್ತಾರೆ ಅನ್ನೋ ಮನೋಭಾವನೆ ಹಾಂ ಅಷ್ಟೇ. ಹಾಗೆ ಇನ್ನೂ ನೀವು ಬೇರೆಯವ್ರ ವೀಡಿಯೋಸ್ನ ನೋಡಿಕೊಂಡು ಕಾಮೆಂಟ್ ಮಾಡಿಕೊಂಡು ಹಾಗೇ ಇದ್ದೀರಾ? ನೀವು ಯೂಟ್ಯೂಬ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ? ಮಾಡಿ, ಧೈರ್ಯದಿಂದ ಮಾಡಿ, ಏನಾಗುತ್ತೋ ಆಗಲಿ. ವ್ಯೂಸ್ ಕಮ್ಮಿ ಬರುತ್ತೆ, ಬರಲಿ ಬಿಡ್ರಿ. ದಿನಕ್ಕೆ ಐವತ್ತು ರೂಪಾಯಿ ಬರಲಿ, ಪರವಾಗಿಲ್ಲ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಿಲ್ವಾ? ಹಾಗೆ ಏನು ಚಿಕ್ಕ ಪುಟ್ಟ ಮಾಡ್ಕೊಂಡು ಹೋಗಿ ಮನೇಲಿ ಕೆಲಸ ಮಾಡಿಕೊಂಡು ಸುಮ್ಮನೆ ಯಾಕೆ ಕುತ್ಕೋತೀರಾ? ಬೇರೆಯವ್ರ ವೀಡಿಯೋಸ್ ನೋಡಿಕೊಂಡು ಕಾಮೆಂಟ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಬೇಡಿ. ಇನ್ನು ಎಷ್ಟು ದಿನ ಅಂತ ಬೇರೆಯವ್ರ ವೀಡಿಯೋಸ್ ನೋಡಿಕೊಂಡು ನಗಾಡಿಕೊಂಡು ಕಾಮೆಂಟ್ ಮಾಡಿಕೊಂಡು ಹಾಗೇ ಕಾಲ ಕಳೀತೀರ? ನೋಡ್ರಿ, ನಾನು ಬೇಡ ಅನ್ನಲ್ಲ, ನಾನು ಬೇರೆ ಚಾನಲ್ಗಳೆಲ್ಲ ನೋಡ್ತೀನಿ, ನಾನು ಟೈಮ್ ಪಾಸ್ ಮಾಡ್ತೀನಿ. ಅದ್ರ ಜೊತೆಗೆ ಅವರು ಸುಮ್ಮನೆ ಮಾಡ್ತಾಯಿದ್ದಾರಾ? ಮಾಡೋಕ್ಕೆ ಕೆಲಸ ಇಲ್ವಾ ಅವ್ರಿಗೆ? ದುಡ್ಡು ಬರುತ್ತೆ ಅಂತಲೇ ಎಲ್ಲರೂ you videos ಮಾಡೋದು, ಸುಮ್ಮನೆ ಯಾರೂ ಮಾಡಲ್ಲ. ಹಾಗೆ ನೀವು ವೀಡಿಯೋಸ್ನ ನೋಡಿಕೊಂಡು ಅವ್ರು ಹಾಗೇ ಕಲೀರಿ, ನೀವು ಸ್ಟಾರ್ಟ್ ಮಾಡಿ. ನಾನು ಮುಂಚೆ ಎಲ್ಲನೂ ನಿಮ್ಮ ಹಾಗೇ ಯೂಟ್ಯೂಬು, ಇನ್ಸ್ಟಾಗ್ರಾಮು, ರೀಲ್ಸ್ ಎಲ್ಲ ನೋಡಿಕೊಂಡು ಕಾಲ ಕಳೀತಿದ್ದೆ. ಸುಮ್ಮನೆ ಯಾಕೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಅಂತ ನಾನು ಹೀಗೆ ಯಾರೋ ಒಬ್ಬರು ಹೇಳಿದರು ಒಂದು ವ್ಲಾಗಲ್ಲಿ, ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ, ನೀವು ಚಾನಲ್ನ ಸ್ಟಾರ್ಟ್ ಮಾಡಿರಿ ಅಂತ. ಆಗ ಅವರಿಂದ ಮೋಟಿವೇಟ್ ಆಗಿ ಈಗ ನಾನು ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಯೂಟ್ಯೂಬಿಂದ ಒಂದು ಪೇಮೆಂಟು ತೊಗೊಂಡಿದ್ದೀನಿ, ಇನ್ನೂ ಒಂದು ಪೇಮೆಂಟು ಇನ್ನೇನು ಬರುತ್ತೆ ನೋಡಿ. ಸುಮ್ಮನೆ ಕುತ್ಕೊಂಡಿದ್ರೆ ಯಾರೂ ಕೊಡಲ್ಲ ಅಲ್ವಾ? ಏನೋ ಒಂದು ಐವತ್ತು ಅರವತ್ತು ರೂಪಾಯಿ ಬರಲಿ ಬಿಡ್ರಿ. ನೀವು ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿರಿ, ನಿಮ್ಗೆ ಎಷ್ಟು ವ್ಯೂಸ್ ಬಂದರೆ ಅಷ್ಟೇ ಸಾಕು. ಮೊನಿಟೈಸೇಷನ್ ಆನ್ ಮಾಡ್ಕೊಳ್ರಿ. ಮನೇಲಿ ಕುತ್ಕೊಂಡಿದ್ರು ಯಾರಾದರೂ ಐವತ್ತು ರೂಪಾಯಿ ತಂದು ಕೊಡ್ತಾರಾ? ಇಲ್ಲ ಅಲ್ವಾ? ಆದ್ದರಿಂದ ಐವತ್ತು ರೂಪಾಯಿ ಅರ್ನಿಂಗ್ಸ್ ಆದರೂ ಆಗಲಿ ಬಿಡ್ರಿ. ನೀವು ನಾಳೆಯಿಂದ ಸ್ಟಾರ್ಟ್ ಮಾಡಿ ನೋಡೋಣ. ನನ್ನ ವೀಡಿಯೋ ನೋಡಿ ಯಾರ್ಯಾರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ ಮಾಡಿ ಕಾಮೆಂಟ್ ಮಾಡಿ. ತಪ್ಪದೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ನೋಡಿ, ಮೋಟಿವೇಟ್ ಆಗಿ ಯಾರ್ಯಾರು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ ನೋಡೋಣ, ಮಾಡಿಬಿಟ್ಟು ಬಂದು ಕಾಮೆಂಟ್ ಹಾಕಿ. ಹಾಗೆ ಈ ವಿಡಿಯೋ ನೋಡ್ತಾ ಇದ್ದಾಗೇ ನನಗೂ ಮಾಡಬೇಕಪ್ಪ ಅಂತ ಯಾರಿಗನ್ಸಿದೆ ಅವರು ಕಾಮೆಂಟ್ ಮಾಡಿ. ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಯಾವ ಥರ ಮಾಡೋದು ಅಂತ. ಗೊತ್ತಿಲ್ಲದಿದ್ದವರು ಕೇಳಿ ನನಗೆ, ನಾನು ಹೇಳ್ಕೊಡ್ತೀನಿ ಯಾವ ಥರ ಅಂತ. ನಾನೇನು ವಿಡಿಯೋ ಎಡಿಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಏನಿಲ್ಲ, ನನಗೆ ತಿಳಿದ ಮಟ್ಟಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಇನ್ನೂ ತುಂಬ ಚೆನ್ನಾಗಿ ಎಡಿಟ್ ಮಾಡಿರೋ ಚಾನಲ್ಗಳು ತುಂಬ ಇದ್ದಾವೆ. ಇತ್ತೀಚೆಗಂತೂ ಈ ಥರ ಚಾನಲ್ಗಳು ತುಂಬ ಜನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಕೆಲವ್ರಿಗೆ ಕ್ಯಾಮ್ರಾ ಮುಂದೆ ಬಂದು ಧೈರ್ಯವಾಗಿ ಮಾತಾಡೋ ಅಷ್ಟು ಧೈರ್ಯ ಇರೋದಿಲ್ಲ. ಅಂಥವರು ಈ ಥರ ಚಾನಲ್ಗಳನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ನಿಮ್ಮದು ಓನ್ ವಾಯ್ಸ್ ಕೊಟ್ಕೊಂಡು ಈ ಥರ ವೀಡಿಯೋಸ್ನ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.